ನಿನ್ನೆ ಮಂಗಳೂರಿನ ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಮತ್ತು ಶಾಸಕರಾದಂತ ವೇದವ್ಯಾಸ್ ಕಾಮತ್ರ ಮೇಲೆ ಒಂದು ಎಫ್ I R ಅನ್ನ ಹಾಕಿದ್ದಾರೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಅದೇ ಅಲ್ಲಿ ಬಂದಂತ ಕೊಡ್ತಂತ ಹೇಳಿ.
ಈಗ ಮಂಗಳೂರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಶಾಲೆಯಲ್ಲಿ ವರ್ಕ್ is worship ಅನ್ನುವಂತ ಪಾಠವನ್ನ ಕಲಿಸ್ತಿರುವಂತ ಒಂದು ಸಂದರ್ಭದಲ್ಲಿ ಸೇಂಟ್ ಜೆರೋಸಾ ಅನ್ನುವಂತ ಒಂದು ಶಾಲೆಯಲ್ಲಿ,
ಈಗ ಇಲ್ಲ, ಈಗ ಅದು ಝೀರೋ ಅವರ್ ನಿಮ್ಮ ಕೇಸ್ಗೆ ಸಂಬಂಧಪಟ್ಟ ಫಾಸ್ಟ್ ಆಗಿ ಮುಗಿಸಿ. ಇದು ಝೀರೋ ಅವರ್ ಅಲ್ಲ ಅಲ್ಲ ಅದೇ ನಿಮ್ಮ ಮೇಲೆ ಯಾವ ಏನಾಗಿದೆ ಯಾವ ವಿಚಾರ ಮಾಡಿ.
ಅದು ನಾನು ವಿಷಯ ಹೇಳ್ಬೇಕಲ್ಲ ಸರ್. ಹಾ, ಅದೇ ಈಗ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಎಫ್ I R ಅನ್ನ ಹಾಕಿದ್ದಾರೆ. ಎಫ್ I R ಯಾಕೆ ಹಾಕಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಶಾಲೆಯಲ್ಲಿ ಒಂದ್ ಮಗುವಿನ ಹತ್ರ ಶ್ರೀರಾಮನ ಬಗ್ಗೆ, ನಿಮ್ಮ ಶ್ರೀರಾಮ ಕಲ್ಲಿನಿಂದ ಮಾಡಿದಂತ ಶ್ರೀರಾಮನಿಗೆ ಡೆಕೋರೇಷನ್ ಮಾಡಿದ್ರೆ ದೇವ್ರು ಇರ್ತಾರ, ಹಳೆ ಮೇಲೆ ಕುಂಕುಮ ಹಾಕ್ತಿರಲ್ಲ ಅದು ಪೌಡರ್ ಅಲ್ವಾ, ನಿಮ್ಮ ಮೋದಿಜಿಯವರು ಗೋಧ್ರಾದಲ್ಲಿ ಎಷ್ಟೋ ಮುಸಲ್ಮಾನರನ್ನ ಕೊಂದಿದ್ದಾರೆ, ಈ ರೀತಿಯ ಮಾತುಗಳನ್ನ ಏಳನೇ ಕ್ಲಾಸ್ ಮಕ್ಕಳಿಗೆ ಹೇಳಿದಂತ ಸಂದರ್ಭದಲ್ಲಿ ಆ ತಂದೆ ತಾಯಂದಿರು ಮತ್ತು ಪೋಷಕರು ಮಕ್ಕಳು ಎಲ್ಲ ಬಂದು ಅದರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಝಡ್ ಪಿ ಆಫೀಸಲ್ಲಿ ನಮ್ಮ ಡಿ ಡಿ ಪಿ ಆರ್ ಆಫೀಸ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ನಾನು ಹೋಗಿದ್ದೇನೆ. ವಿಶ್ವ ಹಿಂದೂ ಪರಿಷತ್ನ ಮುಖ್ಯಸ್ಥರಾದಂತಹ ಶರಣ್ ಪಂಪೋಲ್ ಇದ್ರು, ವೇದವ್ಯಾಸ್ ಕಾಮತ್ ದಕ್ಷಿಣದ ಶಾಸಕರು ಅವ್ರ ಏರಿಯಲ್ಲಿ ಬರ್ತದೆ, ಅವರು ಸಹ ಇದ್ರು. ಕಂಪ್ಲೇಂಟ್ ಅನ್ನ ಕೊಡ್ತೇವೆ. ಕಂಪ್ಲೇಂಟ್ ಅನ್ನ ಕೊಟ್ಟ ನಂತರ ಅಲ್ಲಿಯ ಡಿ ಡಿ ಪಿ ಅವರು ಸೂಚನೆಯನ್ನ ಕೊಡ್ತಾರೆ. ನಾವೇನ್ ಹೇಳ್ತೇವೆ ಅಂತ ಹೇಳಿದ್ರೆ, ಮಕ್ಕಳ ಇನ್ವೆಸ್ಟಿಗೇಷನ್ ಅನ್ನ ಸಹ ಮಾಡ್ಬೇಕು, ನ್ಯೂಟ್ರಲ್ ಜಾಗದಲ್ಲಿ ಮಾಡಿ, ಟೀಚರ್ಗಳ ಇನ್ವೆಸ್ಟಿಗೇಷನ್ ಸಹ ಮಾಡಿ ಅನ್ನುವಂತ ಮಾತನ್ನು ಹೇಳಿದ ನಂತರ ಅವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ನಾನು ಮತ್ತು ವೇದವ್ಯಾಸ್ ಕಾಮತ್ರು ಅಲ್ಲಿಂದ ನಾವು ಹೊರಡ್ತೇವೆ. ಅಲ್ಲಿಂದ ಹೊರಟ ನಂತರ ನಾನು ಡೈರೆಕ್ಟ್ ಆಗಿ ಮನೆಗೆ ಹೋಗಿ ನನ್ನ ಸೂಟ್ಕೇಸ್ ಅಂತ ತಗೊಂಡು ನಾನು ಏರ್ಪೋರ್ಟಿಗೆ ಬಂದು ನಾನು ಸೀದಾ ಹನ್ನೆರಡನೇ ತಾರೀಕು ಆದ ಕಾರಣ ನಾನು ಬೆಂಗಳೂರಿಗೆ ಬಂದಿದ್ದೇನೆ. ನನ್ನ ಹತ್ರ ಬೋರ್ಡಿಂಗ್ ಪಾಸ್ ಉಂಟು, ಟಿಕೆಟ್ ಉಂಟು ನನ್ನ ಹತ್ರ. ವೇದವ್ಯಾಸ್ ಕಾಮತ್ರು ಮತ್ತಿಬ್ರು ಕಾರ್ಪೊರೇಟರ್ಸ್ ಶಾಲೆಗೆ ತೆರಳ್ತಾರೆ. ಶಾಲೆಯಲ್ಲಿ ಏನ್ ಸಮಸ್ಯೆ ಅನ್ನೋದ್ರ ಬಗ್ಗೆ ಅಲ್ಲಿ ಹೋದಾಗ ದೊಡ್ಡ ಸಂಖ್ಯೆಯಲ್ಲಿ ಶಾಲೆಯ ಪೇರೆಂಟ್ಸ್ ಇರ್ಬೋದು, ಪೋಷಕರು ಇರ್ಬೋದು, ಮಕ್ಕಳು ಎಲ್ಲ ಸೇರಿರ್ತಾರೆ. ಮಕ್ಕಳು ಸೇರಿದಾಗ ಅಲ್ಲಿಯ ಆಡಳಿತ ಮಂಡಳಿಯವರು ಟೀಚರ್ಸ್ ನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೇಳ್ಕೊಂಡು ಟೀಚರ್ಸ್ ಅನ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ತಾರೆ. ಟೀಚರ್ ಮಿಸ್ಟೇಕ್ ಇದೆ ಅಂತ ಗೊತ್ತಾಗ್ತದೆ. ಮಕ್ಕಳು ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ಜೈ ಶ್ರೀರಾಮ್ ಅಂತ ಕೂಗಿದ ಕೂಡಲೇ ಯಾರೆಲ್ಲ ಇದ್ದಾರೆ ನೀವು ಅವ್ರ ಮೇಲೆ ಎಲ್ಲರ ಮೇಲೆ ಎಫ್ I R ಹಾಕ್ತೀರಿ. ಆದ್ರೆ ಶ್ರೀರಾಮನ ಮೇಲೆ ಯಾರು ಅಲ್ಲಸಲ್ಲದ ಮಾತುಗಳನ್ನ ಆಡ್ತಾರೆ ಟೀಚರ್ಸ್ ಮೇಲೆ, ಇನ್ನೂ ಸಹ ಎಫ್ I R ಆಗ್ಲಿಲ್ಲ. ಪೇರೆಂಟ್ಸ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಟೀಚರ್ ಮೇಲೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಇದು ಮತಾಂತರಕ್ಕೆ ಆಸ್ಪದ ಕೊಡುವಂತ ವ್ಯವಸ್ಥೆ ಇದೆ, ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂತ ಕಂಪ್ಲೇಂಟ್ ಅನ್ನ ಪೇರೆಂಟ್ಸ್ ಕೊಡ್ತಾರೆ, ಸ್ಥಳೀಯರು ಸಹ ಕೊಡ್ತಾರೆ. ಎಲ್ಲೂ ಸಹ ಒಂದು ಎಫ್ I R ಆಗುದಿಲ್ಲ. ಆದ್ರೆ ನಾನು ಆ ಸ್ಪಾಟ್ ಅಲ್ಲೇ ಇಲ್ಲ, ನಾನು ಆ ಜಾಗದಲ್ಲೇ ಇಲ್ಲ, ಆದ್ರೂ ಸಹ ನಮ್ಮ ಮೇಲೆ ಎಫ್ I R ಹಾಕ್ತಾರೆ.
ಓಕೆ,
ಹಾಗಾದ್ರೆ ಹಾಗಾದ್ರೆ ದುರುದ್ದೇಶಪೂರಿತವಾಗಿ ಆಗಿದೆ. ಯಾಕಂತ ಹೇಳಿದ್ರೆ ನಾವು ಹಿಂದೂ ಪರ ಧ್ವನಿ ಎತ್ತಿದ್ರೆ ನಮ್ಮ ಮೇಲೆ ಎಫ್ I R ಹಾಕ್ತಾರೆ.
ಇಲ್ಲ,
ನಮ್ಮ ವಾಯ್ಸ್ ಅನ್ನ ಅಲ್ಲೇ ಕಡೆಗಣಿಸುವಂತ ಅಥವಾ ಅದನ್ನು ಮುಗಿಸುವಂತ ಪ್ರಯತ್ನ. ಇದು ಎಫ್ I R ಏನು ನಾನ್ ಬೇಲೇಬಲ್ ವಾರೆಂಟ್ ಇರುವಂತ ಎಫ್ I R ಗಳನ್ನ ಹಾಕಿದ್ದಾರೆ. ಎಫ್ I R ಕಾಪಿಯನ್ನ ನಾನು ನಿಮ್ಗೆ ಸಲ್ಲಿಸಿದ್ದೇನೆ ಅಧ್ಯಕ್ಷರೇ.
ಈಗ ನಿಮ್ಮ ಬೇಕಂತ ನೀವು ಆ ಸ್ಪಾಟ್ ಅಲ್ಲಿ ಇರ್ಲಿಲ್ಲ, ಅದು ನಿಮ್ಮ ಮೇಲೆ ಕೇಸ್ ಹಾಕಿದಾರಂತೆ ಸರ್ಕಾರ.
ನಾವು ಸ್ಪಾಟ್ ಅಲ್ಲಿ ಇರ್ಲಿಲ್ಲ. ಎರಡನೇ ವಿಷಯ, ಯಾಕೆ ಟೀಚರ್ಗಳ ಮೇಲೆ ಕಂಪ್ಲೇಂಟ್ ತಗೊಳ್ಳಿಲ್ಲ? ನಮ್ಮ ಮೇಲೆ ಅಷ್ಟು ಸುಲಭವಾಗಿ ಯಾಕೆ ಕಂಪ್ಲೇಂಟ್ ತಗೊಂಡ್ರು? ಟೀಚರ್ ಮೇಲೆ ಕಂಪ್ಲೇಂಟ್, ಶಾಲೆ ಟೀಚರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶ್ರೀರಾಮನ ಬಗ್ಗೆ ಅವೇಚನ ಶಬ್ದಗಳಿಂದ ಮಾತಾಡಿ ಕೋಮು ಭಾವನೆಗೆ ಧಕ್ಕೆ ತಂದದ್ದು ನಾವ ಅವರ?
ಈಗ
ಮಾನ್ಯ ಅಧ್ಯಕ್ಷರು, ಇದೊಂದು ಬಹಳ ಗಂಭೀರವಾದ ವಿಚಾರ. ಇದೀ ಶಾಸಕರ ಮೇಲೆ ಈ ರೀತಿ ಕಂಪ್ಲೇಂಟ್ ಹಾಕ್ತಾರಂತಂದ್ರೆ ಸರ್ಕಾರದ ವಿಚಾರ ಏನೈತಿ ಅಂದ್ರೆ ಶ್ರೀರಾಮನ ಹೆಸರು ಯಾರು ತಗೋಬಾರ್ದ?
ಈಗ ಅವರು
ಅವ್ರು ಯಾರು?
ಅವರು
ಅವ್ರಿಗೆ ನೀವು ಕೇಸ್ ಹಾಕಿಲ್ಲ.
ಸ್ಪೀಕರ್ ಪರ್ಮಿಷನ್
ಕೋಮುವಾದಿ ಯಾರದಾರ ಅವ್ರಿಗೆ ಕೇಸ್ ಹಾಕ್ತಿಲ್ಲ.
ನೋಡಿ,
ಶಾಸಕರಿಗೆ
ಈಗ ಅಲ್ಲಿಯ ಸಿಚುವೇಶನ್ ಅನುಗುಣವಾಗಿ
ಅಂತವ್ರ ಮೇಲೆ ನೀವು ಕೇಸ್ ಹಾಕ್ತೀರ. ಸರ್ಕಾರದ ಉದ್ದೇಶ ಏನು?
ಪ್ರಥಮ ಒಂದು ಮಾಹಿತಿ ತಗೊಳ್ತಕ್ಕಂಥ ಒಂದು ರಿಪೋರ್ಟ್ ಅದು.
ಸರ್ಕಾರದ ಬಹಳ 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 ಗಂಭೀರ ವಿಚಾರ ಇದು.
ಅದನ್ನೇ ಈಗ ಸರ್ಕಾರ ಪರಿಶೀಲಿಸುವಂತ
ಎಫ್ I R ಹಾಕಿದ ತಕ್ಷಣ ಅವರೇನು ಆರೋಪಿ ಏನು ಅವರೇನು ಅದು ಒಂದು ಕಂಪ್ಲೇಂಟ್ ಬಂದಾಗ ಸರ್ಕಾರ ಉದ್ದೇಶ ಏನು?
ಅಲ್ಲಲ್ಲ,
ಕಂಪ್ಲೇಂಟ್ ಬಂದಾಗ ತಗೊಳ್ತಾರೆ ಅವರು.
ಅಂದ್ರೆ ಸರ್ಕಾರ ಉದ್ದೇಶ ಏನು ಸಭಾಧ್ಯಕ್ಷ?
ನಮಗೆ ಎಷ್ಟು ಎಫ್ I R ಬರುತ್ತೆ ಸ್ವಾಮಿ?
ಎಫ್ I R
ನಮಗೆ ಎಷ್ಟು ಎಫ್ I R ಹಾಕಿದ್ದಾರೆ ಗೊತ್ತಾ ನೀವು?
ಯಾಕೆ ಎಫ್ I R?
ಸರ್ಕಾರ ಇದ್ದಾಗ
ನಿಮ್ಮ ಇನ್ಸ್ಟ್ರಕ್ಷನ್ ಮೇಲೆ ಎಫ್ I R ಆಗಿದೆ.
ಯಾವ ಇನ್ಸ್ಟ್ರಕ್ಷನ್ಸ್ ಯಾವ್ದು ಇರೋದಿಲ್ಲ.
ಸರ್ಕಾರದ ಇನ್ಸ್ಟ್ರಕ್ಷನ್ ಮೇಲೆ, ಮುಖ್ಯಮಂತ್ರಿಗಳು ನಿಮ್ಮ ಇನ್ಸ್ಟ್ರಕ್ಷನ್ ಮೇಲೆ ಎಫ್ I R ಆಗಿದೆ.
ಹೋಗಿ ಅಲ್ಲಿ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇಂಟ್ ಕೊಟ್ಟಾಗ ನೋಡ್ಕೊಂಡು ಅಲ್ಲಿ ಬಹಳ ಒಂದು ಕೆಟ್ಟ
ಹೌದು, ನೀವು ಹೇಳ್ತಾ ಇದ್ದೀರಿ.
ಒಂದು ಮಿನಿಟ್, ಒಂದೇ ಮಿನಿಟ್, ಒಂದು ಮಿನಿಟ್, ನಾನು ಕೇಳ್ತೇನೆ ಒಂದು ಕ್ವಶನ್ ಸರ್.
ಕೆಟ್ಟ ಪರಿಸ್ಥಿತಿ ವಾತಾವರಣ ಮಂಗಳೂರು ನಿರ್ಮಾಣ ಮಾಡಿದ್ದಾರೆ. ಬಹಳ ಒಂದು ಬಹಳ
ಹಾಕಿಲ್ಲ.
ನೀವು ಜಿಲ್ಲಾ ಮಂತ್ರಿಗಳಿರ್ತೀರಿ, ಒಂದು ಮಿನಿಟ್ ಸರ್, ನಾನು ಕೇಳ್ತೇನೆ ನಿಮ್ಮ ಹತ್ರ ಒಂದು ಪ್ರಶ್ನೆ.
ಅಲ್ಲಿರೋ ವಾತಾವರಣವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಆದ್ರೆ ಒಂದು ಇನ್ಸಿಡೆಂಟ್ ತೆಗೆದುಕೊಂಡು ಹೋಗಿ ಏನು ದೊಡ್ಡ ಮಟ್ಟಕ್ಕೆ ಮಾಡಿ ಕೊಟ್ಟಿದ್ದಾರೆ ಅವರು.
ನೀವು ಟೀಚರ್ಗಳ ಮೇಲೆ ಎಫ್ I R ಯಾಕೆ ಹಾಕ್ಲಿಲ್ಲ ಸರ್?
ಕೋಮು ಭಾವನೆ ಕೆರಳಿಸ್ತಕ್ಕಂಥ ಕೆಲಸ ನೀವೇ ಮಾಡಿರೋದು. ಎಲ್ಲ ಒಂದು ಬಹಳ ಆ ಮಂಗಳೂರಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ವಾತಾವರಣ ಯಾವ ರೀತಿ ಕೆಡಿಸ್ಬೇಕು, ಹೇಗೆ ಕೋಮು ಕೋಮುವನ್ನು ಕೆರಳಿಸ್ಬೇಕು, ಅದು ಒಂದೇ ಅಜೆಂಡಾ ಇವ್ರದ್ದು ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ, ನಾವು ಕೇಳಲಿಕ್ಕೆ ರೆಡಿದ್ದೇವೆ, ಹೇಳಿ. ಹಾ ಆಯ್ತು.
ಎಲ್ಲ
ನಾನು
ಜನರನ್ನ ಮನಸ್ಸುಗಳನ್ನ ಒಡಿಬೇಕು, ಅದೊಂದೇ ಅಜೆಂಡಾ ನಿಮ್ದು.
ಇರ್ಲಿಲ್ಲ, ಇರ್ಲಿಲ್ಲ.
ಕೇಸ್ ಹಾಕ್ತಾ ಇದ್ದೀರಿ.
ಹಾ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಕೋಮು ಭಾವನೆ ಕೇಳಿಸುವ
ಹಿಂದುತ್ವ ಮಾತಾಡ್ತಾರೆ.
ಈಗ
ಹಿಂದುತ್ವ ಏನಾಗ್ಬೇಕು ಒಂದೇ ಅಜೆಂಡಾ ನಿಮಗೆ.
ಸ್ಕೂಲ್ನಲ್ಲಿ ಅಧ್ಯಕ್ಷರ ಸ್ಕೂಲ್ನಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ಕೂಲಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಆಮೇಲೆ ವರದಿ ತರ್ಸ್ಕೊಂಡ.
ಆ
ಸ್ಕೂಲಲ್ಲಿ ಯಾವ ರೀತಿ ಶಾಸಕರು, ನಿಮ್ಮ ಶಾಸಕರು ಬೀದಿಲಿ ನಿಂತ್ಕೊಂಡು ಯಾವ ರೀತಿ
ಆ
ಯಾರು ಶಾಸಕರು?
ವರ್ತನೆ ಮಾಡಿದ್ದಾರೆ ಅದ್ ನೋಡಿ ಹೋಗ್ಬಿಟ್ಟು
ನಾವು ಸ್ಪಾಟಲ್ಲಿ ಇರ್ಲಿಲ್ಲ, ನೋಡಿದ್ರ?
ಸ್ಕೂಲ್ನಲ್ಲಿ
ನೀವು ನೋಡಿದ್ರ?
ನಿಮ್ಮ ನೇತಾಜಿ ಕಾಮತ್ ಅವರು ಎಲ್ಲವರು
ನಾವು
ಮಂತ್ರಿಗಳ
ಯಾವ ರೀತಿ ವರ್ತನೆ ಮಾಡಿದ್ದಾರೆ.
ರಾಮರ ಬಗ್ಗೆ ಮಾತಾಡಲಿಕ್ಕೆ ಹೇಳಿಕೆ
ನೀವು ನನ್ನನ್ನು ನೋಡಿದ್ರ?
ಮಕ್ಕಳಿಗೆಲ್ಲ ನಿಂತ್ಕೊಂಡು ಬೀದಿಯಲ್ಲಿ ನಿಲ್ಲಿಸಿ ಪ್ರಚೋದನೆ ಮಾಡಿಸಿ ಮಕ್ಕಳನ್ನ ಶಾಲಾ
ಅವ್ರ ಮೇಲೆ ಆಕ್ಷನ್ ತಗೊಂಡ್ಬಿಟ್ಟು ನೀವು ಅಲ್ಲಿ ಆ ಸ್ಕೂಲಲ್ಲಿ
ಒಂದು ಮಿನಿಟ್, ನಾನು ಇಲ್ಲ ಇಲ್ಲ ನಾ ಸ್ಪಾಟ್ ಅಲ್ಲಿ ಇರ್ಲಿಲ್ಲ.
ಕೋಮು ಭಾವನೆ
ನೀವು ಸುಳ್ಳು ಕೇಸ್ ಹಾಕ್ತಿದ್ರಿ.
ಕೋಮು ಭಾವನೆ ರಕ್ಷಿಸೋರು ಯಾರು?
ಸ್ಪಾಟ್ ಅಲ್ಲಿ ಇರ್ಲಿಲ್ಲ ನಾನು. ನಾ ಸ್ಪಾಟ್ ಅಲ್ಲಿ ಇಲ್ಲ, ಬೆಂಗಳೂರಲ್ಲಿದ್ದೆ.
ಅವ್ರ ಮೇಲೆ ಕೇಸ್ ಹಾಕ್ರಿ, ಆ ಸ್ಕೂಲ್ ಮ್ಯಾನೇಜ್ಮೆಂಟ್ ಮೇಲೆ ಕೇಸ್ ಹಾಕ್ರಿ, ಆ ಸ್ಕೂಲ್ ಟೀಚರ್ ಮೇಲೆ ಕೇಸ್ ಹಾಕ್ರಿ,
ಅವರು ಶೂನ್ಯ ವೇಳೆಯಲ್ಲಿ
ಶಾಸಕರ ಮೇಲೆ
ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಯಾಕೆ
ಶೂನ್ಯ ವೇಳೆಯಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಯಾಕೆ ರಕ್ಷಣೆ ಮಾಡ್ತಾ ಇದ್ದಾರೆ?
ಶೂನ್ಯದಲ್ಲಿ ಪ್ರಸ್ತಾವ ಮಾಡಿದ್ದಾರೆ.
ಅವರ ಪ್ರಸ್ತಾಪಕ್ಕೆ ಸಂಬಂಧಪಟ್ಟ ಹಾಗೆ
ಒಂದೇ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದೇ ನಿಮಿಷ.
ಒಂದ್ ಸೆಕೆಂಡ್ ಸರ, ಇದಕ್ಕೆ ಕೇಳಿ ನೋಡುವ
ಗೃಹ ಇಲಾ ಗೃಹ ಗೃಹ ಇಲಾಖೆಯಿಂದ ಗೃಹ ಇಲಾಖೆಯಿಂದ ಉತ್ತರವನ್ನ ಸರ್ಕಾರ ಅವರಿಗೆ ಕೊಡಿಸ್ಕೊಡ್ತೇವೆ ನಾವು.
ಬರೇ ಉತ್ತರ ಕೊಟ್ಟರೆ ಆಗುದಿಲ್ಲ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಧ್ಯಕ್ಷರೇ.
ಅವರ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿರುವಂತಹ ವಿಷಯಕ್ಕೆ ಸರ್ಕಾರ ಉತ್ತರ ಕೊಡುತ್ತೆ ಸಭಾಧ್ಯಕ್ಷರೇ.
ಕೇವಲ ಉತ್ತರ ನೀಡುವುದಿಲ್ಲ, ಚರ್ಚೆ ಆಗ್ಬೇಕು ಇದ್ರ ಮೇಲೆ.
ತಾವು ಸ್ವಲ್ಪ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಸರ್ಕಾರಕ್ಕೆ
ಯಾಕೆ ಹೀಗಾಯ್ತು? ಇದು ಶಾಸಕರ ಪ್ರಶ್ನೆ.
ಚರ್ಚೆ ಈಗ ಜೀರೋ ಇರುತ್ತೆ, ನೀವು ಮತ್ತೆ ಕೊಡಿ.
ಸಮಯ ಕೊಡಬೇಕು ಅಂತ ಸಭಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
We will reply, give us some time.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಎಫ್ I R ಹಾಕಿದರೆ ಇನ್ ಕೋರ್ಟ್ ಅಲ್ಲಿ ಆಗಬೇಕು, ಎಫ್ I R ಹಾಕಿದ ತಕ್ಷಣ ಅಪರಾಧಿ ಅಲ್ಲ ಅನ್ನುವಂಥದ್ದು ಆಮೇಲಿನ ವಾದ. ಅಧಿವೇಶನಕ್ಕೆ ಬರ್ಲಿಕ್ಕೋಸ್ಕರ ಬೆಂಗಳೂರಿಗೆ ಬಂದಿದ್ದಾರೆ, ಬೋರ್ಡಿಂಗ್ ಪಾಸ್ ಇದೆ, ಅಧಿವೇಶನಕ್ಕೆ ಬಂದಿದ್ದಾರೆ. ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೋಸ್ಕರ ಏಕಾಏಕಿ ಶಾಸಕರ ಮೇಲೆ ಕೇಸನ್ನು ದಾಖಲೆ ಮಾಡಿದ್ರೆ, ಅಧಿವೇಶನಕ್ಕೆ ಬಂದಂತ ಶಾಸಕನ ಮೇಲೆ ಅಲ್ಲಿ ಕೇಸ್ ದಾಖಲಾಗುತ್ತೆ ಅಂದ್ರೆ ನೀವು ರಕ್ಷಣೆಗೆ ಬರ್ಬೇಕಾ, ಯಾರು ರಕ್ಷಣೆಗೆ ಬರ್ಬೇಕು?
ಅದನ್ನ ಈಗ ಪ್ರಸ್ತಾವನೆ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೆ.
ಪ್ರಶ್ನೆ ಘಟನೆ ಅದಲ್ಲ, ಎಫ್ I R ಯಾವ್ದಾಗಿದೆ ಪ್ರಶ್ನೆ ಅಲ್ಲ.
ಈ ವಿಷಯವನ್ನು
ಕೋರ್ಟ್ ಅಲ್ಲಿ ಸ್ಟೇ ತಗೊಳ್ಳೋದು, ಕೋರ್ಟ್ ಅಲ್ಲಿ ಆಮೇಲೆ ವಿಷಯ. ಸ್ಪಾಟ್ ಅಲ್ಲೇ ಇಲ್ಲ ಅವರು, ಸ್ಪಾಟ್ ಅಲ್ಲೇ ಇಲ್ಲ.
ಆಯ್ತು, ಸರ್ಕಾರ
ಈ ತರ ಮಾಡಿದ್ರೆ ಹೆಂಗಾಗುತ್ತೆ ಅವ್ರು ಪ್ರತಿಭಟನೆಯಲ್ಲಿ
ಚೆಕಪ್ ಮಾಡಿ ಕೊಡ್ತಾರೆ, ಉತ್ತರ ಕೊಡ್ತಾರೆ ಆಮೇಲೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಮಾನ್ಯ ಸದಸ್ಯರು ಹೇಳಿದಂತ ವಿಷಯವನ್ನು ಸರ್ಕಾರ ಗಮನಕ್ಕೆ ತಗೊಂಡು ಅವರು ಹೇಳಿದ್ದನ್ನು ಕೂಡ ಪರಿಶೀಲನೆ ಮಾಡಿ ಉತ್ತರದಲ್ಲಿ ಆ ವಿಷಯದ ಬಗ್ಗೆನೂ ಸರ್ಕಾರ ಸ್ಪಷ್ಟೀಕರಣ ಕೊಡುತ್ತೆ.
ಭಾಗಿಯಾಗಿದ್ರೆ, ಅವ್ರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರೆ ಎಫ್ I R ಹಾಕಿ ನಂದೇನು ಅಭ್ಯಂತರ ಇರ್ಲಿಲ್ಲ. ಸ್ಪಾಟ್ ಅಲ್ಲೇ ಇಲ್ಲ ಅವರು.
ಅವರು ಹೇಳಿರುವಂತಹದ್ದು ವಾಸ್ತವಾಂಶವನ್ನು ನಾವು ವಿಚಾರ ಮಾಡ್ತೇವೆ. ಆ ವಿಷಯ we take, ನೀವ್ ಹೇಳಿರೋ ವಿಷಯವನ್ನು ಗಮನಕ್ಕೆ ತಗೊಳ್ತಾ ಇದ್ದೇವೆ. We will examine that also, will take cognizance of what you have mention. ಅದನ್ನು ತಗೊಂಡು ಉತ್ತರ ಕೊಡ್ತೇವೆ. ಸಮರ್ಪಕವಾಗಿ ಸರಿಯಾದಂತ ಉತ್ತರವನ್ನ ಸರ್ಕಾರ ಒದಗಿಸಿಕೊಡುತ್ತೆ.
ಗೃಹ ಬರ್ಲಿ. ಹೌದು, ಗೃಹ ಸಚಿವ ಬರ್ಲಿ. ಹೌದೌದು, ಎಸ್ ಎಸ್
ಆರೋಪಗಳನ್ನ ಹೊರಿಸಿ ಕೇಸ್ ದಾಖಲು.
ನೋಡಿ,
ಸಂಜೆ ಒಳಗೆ ಉತ್ತರ ಕೊಡಿ, ನಾವು ವೇಟ್ ಮಾಡ್ತೀವಿ, ಏನ್ ಸಮಸ್ಯೆ ಇಲ್ಲ.
ಆಯ್ತು, ಗೃಹ ಸಚಿವ ತಾವೇ ಎಫ್ I R ಮಾಡ್ಲಿಲ್ರಿ.
ಆಮೇಲೆ ನಾವು ಏನ್ ಬರ್ತೀವಿ, ನೀವು ರಕ್ಷಣೆ ನೀವೇ ಬರ್ಬೇಕಾಗಿರೋದು, ಇನ್ಯಾರು ಅಲ್ಲ.
ಈಗ ಆಯ್ತು, ಮುಗೀತಲ್ಲ.
ಆಮೇಲೆ ನೀವು ಮತ್ತೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ಬೋದು ಆಮೇಲೆ.
ಸನ್ಮಾನ್ಯ ಸಭಾ, ಒಂದ್ ನಿಮಿಷ, ಒಂದ್ ನಿಮಿಷ
ಅಲ್ಲ ಹೇಳಿದಲ್ಲ
ಸರ್, ನಾನು ನಾಮಿನೇಷನ್ಗೆ ಹೋಗಿದ್ದೆ, ನಾಮಿನೇಷನ್ ಹೋಗಿ
ನಾಯಕ
ಅಧ್ಯಕ್ಷರೇ, ಮಾತಿಗೆ ಮಾತು ಬೆಳೀತಾ ಹೋಗ್
ಬಂದಿದ್ದೀನಿ ನಾನು.
ಅಷ್ಟೇ
ಇಲ್ಲ ಇಲ್ಲ ಒಂದ್ ನಿಮಿಷ
ನಾವು.
ಅಲ್ಲ ಅಶೋಕ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹತ್ರನೂ ನಮ್ಮ ಭರತ್ ಶೆಟ್ಟಿ ಅವರು ಬಂದಿದ್ರು.
ಈಗ ಶೂನ್ಯದಲ್ಲಿ ಅಷ್ಟೇ ಉತ್ತರ ಕೊಟ್ಟ ಅಂತ ಚರ್ಚೆ ಮಾಡುವಾಗ ಅಲ್ಲ, ಉತ್ತರ ಕೊಡುವ ಅಂತಾರೆ.
ಅಧ್ಯಕ್ಷರೇ.
ಅಲ್ಲ, ನಿನ್ನೆ ಆಗಿರೋ ಘಟನೆನ ಇವತ್ತು ಶೂನ್ಯ ವೇಳೆಯಲ್ಲೇ ತಗೊಳ್ಬೇಕು, ಬೇರೆ ಯಾವ ನಿಯಮ ತಗೊಳ್ಳಿಕ್ಕಾಗತ್ತೆ ನಮ್ಗೆ?
ಆಯ್ತು, ಕೊಟ್ಟಿದ್ದೇವಲ್ಲ ಅವಕಾಶ.
ತಗೊಂಡಿದೆ. ನೀವು ಶಾಸಕ ರಕ್ಷಣೆಗೆ ಬರ್ಬೇಕಾಗಿರೋದು ಸಂಜೆ ಒಳಗೆ ಅವ್ರು ಕೊಡಿಸ್ತೀವಿ ಅಂತ ಹೇಳಿದ್ರೆ ನಮ್ಗೇನ್ ಸಮಾಧಾನ ಇಲ್ಲ, ಏನ್ ತೊಂದರೆ ಇಲ್ಲ.
ಏ ಅವಕಾಶ ಕೊಟ್ಟಿದ್ದೇವೆ, ಈಗ ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರಲ್ಲ.
ಆದ್ರೆ ಹಿಂಗೆ ಏಕಾಏಕಿ ಎಫ್ I R
ಗೃಹ ಸಚಿವರಿಲ್ಲ, ಬೊಮ್ಮನ ಉತ್ತರ ಕೊಟ್ಟು ಹೇಳಿದ್ದಾರೆ.
ಹೆಂಗಾಗತ್ತೆ?
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹತ್ರನೂ ಭರತ್ ಶೆಟ್ಟಿ ಅವರು ಬಂದಿದ್ರು ಬೆಳಗ್ಗೆ. ನಾನು ಅಲ್ಲಿ ಇರ್ಲೇ ಇಲ್ಲ ಸ್ಪಾಟ್ ಅಲ್ಲಿ. ಆ ಪ್ರತಿಭಟನೆ ಆಗೋ ಸಂದರ್ಭದಲ್ಲಿ ನಾನು ಇರ್ಲೇ ಇಲ್ಲ. ನನ್ನನ್ನ ಹಾಕಿದ್ದಾರೆ ಅಂತ ಹೇಳಿದ್ರೆ ಯಾರೋ ಒತ್ತಡದಿಂದ ಹಾಕಿದ್ದಾರೆ ಅಂತ, ಯಾರೋ ಮೇಲ್ಗಡೆ ಒತ್ತಡ. ಇಲ್ಲಾಂದ್ರೆ ಪೊಲೀಸರಿಗೆ ಅಷ್ಟು ಕಾಮನ್ ಸೆನ್ಸ್ ಇರಲ್ವಾ? ಕಾಮನ್ ಸೆನ್ಸ್ ಅಂತ ಬೇಕಲ್ಲ. ಅವ್ರು ಬ ಸದನಕ್ಕೆ ಬಂದಿದ್ದಾರೆ, ಒಂದು ಕಾಮನ್ ಸೆನ್ಸ್, ಒಬ್ಬ ಅಧಿಕಾರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಹಾಗಾದ್ರೆ ಯಾರು ಬೇಕಾದ್ರೂ, ಇವಾಗ ನನ್ ಬೇಕಾದ್ರೂ ನಾನು ಹೋಗೇ ಇಲ್ಲ, ಹಾಗಾದ್ರೆ ನನ್ನ ಮೇಲೆ ಕೇಸ್ ಹಾಕ್ಬೋದು. ಹಾಗಾದ್ರೆ ಹಂಗಿಲ್ಲ. ಪೊಲೀಸವ್ರಿಗೆ ಆ ರೀತಿ ಯಾರನ್ನ ಕಂಪ್ಲೇಂಟ್ ಕೊಟ್ರೆ ಏನ್ ಬೇಕಾದ್ರೂ ಹಾಕ್ಬೋದು ಅಂತ ಯಾವ ಕಾನೂನಲ್ಲಿ ಕೊಟ್ಟಿದ್ದಾರೆ? ಯಾ ಹೇಳಿ ನೀವೇ. ಈಗ ನಾನು ಇಲ್ಲಿದ್ದೀನಿ, ಡೆಲ್ಲಿಯಲ್ಲಿ ಯಾರೋ ನನ್ನ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಅಲ್ಲಿ ಬಂದು ಏನೋ ಮಾಡಿದ್ರು, ಹೊಡೆದಾಟ ಮಾಡಿದ್ರು ಅಂತಂದ್ರೆ ಕಾಮನ್ ಸೆನ್ಸ್ ಅಲ್ಲ.
ಆಯ್ತು, ಈಗ ಅದಕ್ಕೆ ಝೀರೋ, ಈಗ ಝೀರೋ ಅವಕಾಶ ಕೊಟ್ಟಿದ್ದೇವೆ.
ಈ ಕಾಮನ್ ಸೆನ್ಸ್ ಈ ಸರ್ಕಾರಕ್ಕಿಲ್ಲ ಅಂದ್ರೆ ಈ ರೀತಿ ಕೇಸ್ಗಳನ್ನ ಪದೇ ಪದೇ ಈ ತರ ಕೇಸ್ಗಳು ಹಾಕಿ ಮಾಡೋ ಅಂತದ್ದು.
ಸರ್ಕಾರ ಅಲ್ಲ, ಮತ್ತೆ ಮಂದಿಗೆ ಬಂದಾಗ ಉತ್ತರ ಕೊಡಿಸೋರ ಹತ್ರ
ನಾನು ನೆನ್ನೆನೂ ಹೇಳಿದೆ, ನಾನು ಹುಬ್ಳಿಗೆ ಹೋಗಿದ್ದೀನಿ, ನಾನು ನೆನ್ನೆನೂ ಮೆನ್ಷನ್ ಮಾಡಿದೆ, ಹುಬ್ಳಿಗೆ ಹೋಗಿದ್ದೀನಿ, ನಾನು ಅವ್ಯಾಚ ಶಬ್ದಗಳಿಂದ ಬೈದೆ ಅಂತ ಕಂಪ್ಲೇಂಟ್ ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಅವ್ಯಾಚ ಶಬ್ದ ಬೈದಿದ್ದೀನಿ ಅನ್ನೋದಕ್ಕೆ ಏನ್ ದಾಖಲೆ ಕೊಡ್ಬೇಕಲ್ಲ ಅವರು?
ನಮಗೆ ನಮ್ಮ ಮೇಲೆ ಕೇಸ್ ಆಗಿದೆ ಮುಂಚೆ.
ಏನ್ ದಾಖಲೆ ಕೊಡ್ದಿರ ಹೆಂಗ ಹಾಕ್ತೀರಾ ಕೇಸು? ಈಗ ಅವ್ರು ಇಲ್ಲೇ ಇಲ್ಲ ಅಂದ್ರೆ ಹೆಂಗ್ ಕೇಸ್ ಹಾಕ್ತೀರಾ? ಈ ಎರಡು ಇನ್ಸಿಡೆಂಟ್ ಕಣ್ಮುಂದೆನೇ ಇದೆಯಲ್ಲ,
ಆಯ್ತು, ಅದನ್ನ ಗೃಹ ಸಚಿವರಿಗೆ ಮತ್ತೆ ಉತ್ತರ ಕೊಡ್ತಾರೆ.
ಪ್ರಸ್ತಾಪ ಮಾಡೋದಕ್ಕೆ ಈಗ ಶೂನ್ಯ ಇಲ್ಲ
ನಂದು ಇದೆ ಕಣ್ಮುಂದೆ, ನನ್ ಮುಂದೆ ನಾನು ನಾನು ನೆನ್ನೆನೇ ಹೇಳಿದ್ದೀನಿ, ನಂದು ಕಣ್ಮುಂದೆ ಇದೆ.
ಇಲ್ಲ ಈಗ
ನಾನೇನಾರು ಅವ್ಯಾಚ ಶಬ್ದ ಬೈದಿದ್ರೆ ತೋರಿಸಿ ಅದನ್ನ.
ಈಗ ಮಾನ್ಯ ಶಾಸಕರ ಹಕ್ಕು ಅವ್ರಿಗೆ ಇದ್ದೇ ಇರ್ತದೆ.
ಕಮಾನ್ ಶೋಮಿ. ಅಲ್ಲ, ಹೋಗೇ ಇಲ್ಲ ಅಂದ್ರೆ ಹೆಂಗ ಹಾಕ್ತಾರೆ ದಿನೇಶ್ ಅವರೇ?
ಅವ್ರಿಗೆ ಈಗ ಸಭಾಧ್ಯಕ್ಷ ಸಭಾಧ್ಯಕ್ಷರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರು ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲಲ್ಲ, ಹೋಗೇ ಇಲ್ಲ ಅಂದ್ರೆ ಹೆಂಗೆ?
ಈಗ ಈಗ ಉತ್ತರ ಸರ್ಕಾರ ಕೊಡ್ತದೆ.
ಯಾರ್ ಚಿತಾವಣಿ ಇದು? ಯಾರ್ ಚಿತಾವಣಿಯಿಂದ ಹಾಕಿದ್ದಾರೆ ಅಲ್ಲಿ?
ಆಮೇಲೆ ನಂತರ ಹೇಳಿ ಏನ್ ಮಾಡ್ಬೋದು, ಏನ್ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಆಮೇಲೆ ನೀವು ಹೇಳಿ, ನಾವು ಹೇಳ್ತೀವಿ.
ಅವ್ನು ಸಸ್ಪೆಂಡ್ ಮಾಡಿ, ಯಾರು ಅವನು ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಅವ್ರನ್ನ.
ಆ ಸಸ್ಪೆಂಡ್ ಮಾಡಿ, ಅಮಾನತು
ಹೆಂಗ್ ತಗೊಂಡ ಅವನ ಕೇಸು
ಅದು ಇನ್ನೊಂದು ವಿಷಯ ನೀವು ಹೇಳ್ತಾ
ಮಾಡಿ.
ಚೆಕ್
ಇರೋದು,
ಪೊಲೀಸ್ ಯಾರು ಕಂಪ್ಲೇಂಟ್ ಮಾಡ್ತಾನೆ ಅವನನ್ನು ಅಮಾನತು ಮಾಡಿ.
ಮಾಡ್ಬೇಕಲ್ಲ ಅವರು. ಆ ವ್ಯಕ್ತಿ ಇದಾನ ಅಂತ ಕೇಳ್ಬೇಕಲ್ಲ, ಆ ವ್ಯಕ್ತಿ ಇದಾರ ಇಲ್ಲ ಅಂತ. ಆ ವ್ಯಕ್ತಿ ಇಲ್ಲ
ಅದಕ್ಕೆ
ಆಯ್ತು, ಅದನ್ನೀಗ ಸರ್ಕಾರ
ಅಂತಂದ್ರೆ
ಯಾವ ಕಾರಣ
ಉತ್ತರ ಕೊಟ್ಟಾಗ ಕೇಳುವ.
ಕೇಸ್ ಹಾಕ್ತಾರ ಅವ್ರ ವಿರುದ್ಧ. ಯಾರು ಫೋನ್ ಮಾಡಿದ್ದು?
ಕೊಡ್ತಾರೆ.
ಅವ್ನ್ ಫೋನ್ ಕಾಲ್ ಚೆಕ್ ಮಾಡಿಸಿ, ಇನ್ಸ್ಪೆಕ್ಟರ್ ಫೋನ್ ಕಾಲ್ ಯಾರ್ಯಾರು ಹೇಳಿದ್ದಾರೆ ಫೋನ್ ಮಾಡಿ ಅಂತ ಹೇಳಿ.
ಈಗ ಗೃಹ ಸಚಿವರ ಹತ್ರ ಮತ್ತೆ ಉತ್ತರ ಕೊಟ್ಟಾಗ ಚರ್ಚೆ ಮಾಡುವ.
ಈಗ ಎಷ್ಟು ಎಫ್ I R ಯಾರ್ಯಾರ ಮೇಲೆ ಆಗಿದೆ ಎಲ್ಲ ಗೊತ್ತಿದೆ ಅಲ್ಲ.
ಅಲ್ಲ ಅಧ್ಯಕ್ಷ, ನಾನು ಹೆಚ್ಚು ವಾದ ಮಾಡಕ್ ಹೋಗಲ್ಲ ಅಲ್ವಾ?
ಅಲ್ಲಿ ಯಾರು ಇದ್ದಾರೆ ಅವರನ್ನು ಮಾತ್ರ.
ಆ ಕಾಮನ್ ಸೆನ್ಸ್ ಇನ್ಸ್ಪೆಕ್ಟರ್ ಇರ್ಬೇಕಲ್ಲಪ್ಪ, ಅವ್ರಿದ್ರ ಅಂತ ಕೇಳಿ, ಇದ್ರ ದಾಖಲೆ ಕೊಡಪ್ಪ, ಫೋಟೋ ಕೊಡು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಉತ್ತರ ಬಂದ್ಮೇಲೆ ನೀವು ಮಾತಾಡಿ.
ಅಂದ್ರೆ ಮುಗಿದೋಗಿತ್ತಲ್ಲೇ ಕೇಸು.
ಮಾನ್ಯ ಅಶೋಕ್ ಅವರೇ, ಉತ್ತರ ಬಂದ್ಮೇಲೆ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ತೀವಿ ಅಂತ ಹೇಳಿದೀವಲ್ಲ
ಎಸ್ ಸುರೇಶ್ ಕುಮಾರ್, ಝೀರೋ ಮುಗೀತು.
ಶೆಟ್ರೆ, ಆಮೇಲೆ ಮಾತಾಡಿ.
ಝೀರೋ ಅವರ್ ಮತ್ತೆ ಉತ್ತರ ಕೊಡ್ಲಿ ಅವರು.
ಅಲ್ಲ, ಸಂಜೆ ಉತ್ತರ ಕೊಡಬೇಕಾದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಎರಡು ಕ್ಲಾರಿಫಿಕೇಶನ್ ಅನ್ನು ಸಂಜೆ ಉತ್ತರ ಕೊಡಬೇಕು. ಒಂದು, ಭರತ್ ಶೆಟ್ಟರು ಆ ಸ್ಥಳದಲ್ಲಿ ಇರ್ಲಿಲ್ಲ, ಅವರನ್ನು ಎಫ್ I R ಅಲ್ಲಿ ಸೇರಿಸಿರ್ತಕ್ಕಂಥದ್ದು ಒಂದು. ಒಂದ್ ಒಂದ್ ನಿಮಿಷ, ಅದಕ್ಕೆ ಸಂಜೆ ಉತ್ತರ ಕೊಡಬೇಕು. ಅಲ್ಲ, ಸಂಜೆ ಉತ್ತರ ಕೊಡ್ಬೇಕಾದ್ರೆ ಸರ್ಕಾರ ಇದನ್ನು ಕ್ಲಾರಿಫೈ, ಒಂದು ಅದಕ್ಕೆ ಉತ್ತರ ಕೊಡಬೇಕು. ಆಮೇಲೆ ವೇದವ್ಯಾಸ್ ಕಾಮತ್ರವರು ಆ ಶಾಲೆಯ ಬಳಿ ಹೋಗಿ ನಾಲ್ಕು ಗಂಟೆ ಕಾದಿದ್ದಾರೆ. ಒಬ್ಬ ಶಾಸಕ ಒಂದು ಶಾಲೆಯ ಬಳಿ ಹೋಗಿ ನೀವು ಈ ತರ ಸಮಸ್ಯೆ ಇದೆ, ಅದಕ್ಕೆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಟ್ಟಿನಲ್ಲಿ ನೀವು ಬನ್ನಿ ಅಂತ ಹೇಳಿದ್ರೆ ನಾಲ್ಕು ಗಂಟೆ ಬರ್ಲಿಲ್ಲ. ಆ ಸಂಸ್ಥೆ ಮೇಲೆ ಏನು ಶಿಸ್ತು ಕ್ರಮ ಕೈಗೊಂಡಿದ್ದಾರೆ ಅನ್ನುವಂಥದ್ದು.
ಈಗ ನೋಡಿ,
ಇನ್ನೊಂದು, ಅಲ್ಲಿಯ ಡಿಡಿಪೈ ಅಲ್ಲಿಯ ಡಿಡಿಪೈ ಅನ್ನು ಸಸ್ಪೆಂಡ್ ಮಾಡಿದ್ದಾರೆ.
ಈಗ
ಯಾವ ಕಾರಣಕ್ಕೋಸ್ಕರ ಡಿಡಿಪೈ ಅನ್ನು ಸಸ್ಪೆಂಡ್ ಮಾಡಿದ್ದಾರೆ ಇದನ್ನು ಹೇಳಬೇಕು. ಆಮೇಲೆ ಪೋಷಕರು ಆ ಶಾಲೆಯ ಟೀಚರ್ಸ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನೀವು ಹೀಗೆ ಅಲೌ ಮಾಡ್ತಾ ಇದ್ರೆ ಗಲಾಟೆ
ಆಯ್ತು, ಈಗ ಮುಗೀತು.
ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಎಫ್ I R ಅನ್ನು ಯಾಕೆ ಪೊಲೀಸ್ ಇಲಾಖೆ ಇನ್ನೂ ಎಫ್ I R
ಬರೇ ಗಲಾಟೆಗಳೇ ನೀವು ಮಾಡಿ ಇದೇನಾಗದು?
ಆಯ್ತು, ನಿಮ್ಗೆ ಉತ್ತರ ಕೊಡ್ತಾ ಇಲ್ಲ.
ಮಾಡಲಿಲ್ಲ ಎನ್ನುವಂಥದ್ದನ್ನು ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ರೆ ಸರ್ಕಾರ ಕೊಡ್ಬೇಕು.
ಈಗ ಸುರೇಶ್ ಕುಮಾರ್ ಅರ್ಜಿ.